ನೀರು ಬಂದು ಈಗ ಹತ್ತನೇ ತಾರೀಕು ನೀರು ಬಿಟ್ಟಾರ್ರಿ. ಆಗಿಂದ ನಮಗಂತೂ ನೀರು ಬಿಡವಾರ್ರಿ ಇವ್ರ. ಮತ್ತು ಇನ್ನು ಎರಡು ದಿನ ಆದ್ರೆ ನೀರು ಹೋಗ್ತಾರೆ ಇಲ್ಲಿ, ನೀರು ಬಂದ್ ಮಾಡ್ತಾರೆ ಇಪ್ಪತ್ತನೇ ತಾರೀಕು. ಮತ್ತು ಈಗ ಎಸ್ ಸಿ ಸರಿಗೆ ಮಾತಾಡಿದ್ವಿ ನಾವು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವ್ರಿಗೆ ಮಾತಾಡಿದ್ವಿ, ನೀರು ಬಿಡಾಕ ಆಗೋದಿಲ್ಲ ತರ ಅವ್ರು. ಎಲ್ಲ ಮುಂದೆ ಅವ್ರಿಗೆ ಬೀಳಗಿ ತಕ ಹೋದ ನೀರು ಮುಟ್ಟಿಸ್ಬೇಕಾಗಿತ್ತತ್ರಿ. ಮತ್ತು ಅಲ್ಲಿ ನೀರು ಒಯ್ಯಾರ ಅವ್ರು. ಹಿಂದೇನೋ ಹಿನ್ ಅಲ್ಲ ಹಿಂದಿನೂ ಎಲ್ಲ ಎಸ್ಕೇಪ್ಗಳು ಚಲೋ ಅದಾವ, ನಮ್ಮದು ಒಂದೇ ಎಸ್ಕೇಪ್ ಬಂದೈತ್ರಿ.
ನಾಮನ್ ಕೊಂದು ಅಲ್ಲೇ ನಾ ಮಾಡ್ಬೇಕಾಗಿತ್ತು.
ಈಗ ಬಂದೈತಿ. ಮಂದಿ ಇಲ್ಲಿ ನಮ್ಮ ಮುಗಳಖೋಡದವ್ರನ್ನ ಕೊಂದ ಬೀಳಗಿ ಹೋದ್ ನೀರು ಕೊಟ್ಟು ಅವ್ರನ್ನ ಬದುಕಿಸಿ ಇವ್ರು ಏನ್ ಮಾಡವ್ರ, ನಮಗ್ ಆದಬೇಕಾಗಿತ್ರಿ. ಅದ್ರ ಸಂಬಂಧ ನಾವು ಕೂತಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಅಧಿಕಾರಿಗಳು ಬರ್ಲಿ. ಇನ್ನೊಂದ್ ಮಾತು ಹೇಳ್ರಿ, ಅವ್ರು ಇಪ್ಪತ್ತನೇ ತಾರೀಕಿನಿಂದ ಹತ್ತು ದಿನ ಇದು ಕೃಷ್ಣಾ ನದಿ ನೀರು ಒಯ್ಯವ್ರ ಅದಾರ. ನಮ್ಮ ಎಸ್ಕೆ ನಮ್ಮ ಎಸ್ಕೇಪ್ನಿಂದನ ನೀರು ಒಯ್ತಾರತ್ತ.
ಇಲ್ಲ,
ಹತ್ತು ದಿನ ನಿಮ್ಗೆ ನೀರು ಬಿಡ್ತೀವಿ ಅಂತ ಹೇಳಿದ್ರ ಅವ್ರ. ನಾವು ಕೇಳಿದ್ವಿ ಅವ್ರನ್ನ, ಅಧಿಕೃತವಾಗಿ ನೀವು ಒಂದು ಏನು ನಿಮ್ಗೆ ಕೊಟ್ಟಾರನವ್ರ ಬಿಡ್ತೀವಿ ಅನ್ನೋಂಗ ಅದನ್ನೊಂದು ಹೇಳ್ರಿ. ನಾವು ಇಲ್ಲಿ ಕಿನಾಲ್ ಮೇಲೆ ಬರೋದಿಲ್ಲ ಎರಡು ಮೂರು ದಿನ, ಅದಿಲ್ಲತ್ರಿ, ಅಧಿಕೃತವಾಗಿ ಇಲ್ಲತ್ತ. ಮತ್ತೆ ಇನ್ನು ಎರಡು ದಿನದಾಗ ನೀರು ಹೋತಂದ್ರ ನಾವೇನ್ ಮಾಡೋಣ ಇಲ್ಲಿ ರೈತರ? ಈಗ ಕುಡಿಯಾಕ ನೀರು ಇಲ್ಲ, ಈಗ ದನಕರಿ ನೀರಿಲ್ಲ ಆಗ್ಯಾವ್ರಿ, ಬೋರ್ಗಳು ಬಂದಾಗ್ಯಾವು, ಬಾವಿ ನೀರು ಬಂದಾಗ್ಯಾವ. ಈಗ ನೀರಿನ ಸಿಂಟ್ಯಾಕ್ಸ್ಗಳು ತುಂಬಲು ನೀರು ಕುಡಿಯಾಕ. ಮತ್ತ ಅಂತ ಟೈಮ್ದಾಗ ಐದ್ ಆರ್ ದಿನ ನೀರ್ ಹರಿಯಾಕತೈತಿ ನಮ್ಮಲ್ಲಿ. ನಮ್ಮ ಊರಾಗ ಮುಗಳಖೋಡದಾಗ ನಾ ಮುಗುಳ್ ಕೊಡಕ ನೀರ್ ಇಲ್ಲ ಅಂದ್ರ ಮುಂದ್ ತಗೊಂಡ್ ಏನ್ ಮಾಡ್ತಾರ ಇವ್ರ?
ಇಲ್ಲಿ ಎಷ್ಟೇ ಇಲ್ಲೋ ಇಲ್ಲಿ ಎಷ್ಟೇ ಇದ್ರು ಎಲ್ಲ ಕಡೆ ಇಲ್ಲೋ ಈ ಈ ಕಾವಲಿ ಅಲ್ಲಲ್ಲ, ಕಾವಲಿಗೆ ಇಲ್ಲಿ ಎಷ್ಟೇ ಬಿಟ್ಟಿದ್ರು ಎಲ್ಲ ಕಡೆ ಬಿಟ್ಟಾರ.
ನಮ್ಗ ಆದಬೇಕಾಯ್ತಿ. ಇಲ್ಲ, ಎಲ್ಲಾ ಕಡೆ ಬರಗಾಲ ಐತ್ರಿ ಎಲ್ಲಾ. ಈಗ ಎಲ್ಲಾ ಎಲ್ಲಾ ಕೌಲ್ ಚಲೋ ಅದಾವ್ರಿ.
ಎಲ್ಲ ಕಾವಲ್ ಚಲೋದಾವ, ಎಲ್ಲ ಎಸ್ಕೇಪ್ ಚಲೋದಾವ.
ಈಗ ನಮ್ದು ಎಸ್ಕೇಪ್ ಒಂದ್ ಬಂದೈತಿ, ನಿಮಗ ವಿಡಿಯೋನು ಕೊಡ್ತೀವಿ ನಾವು, ಎಲ್ಲೆಲ್ಲಿ ಚಲೋ ಅದಾವ, ಏನೇನ್ ಮಾಡ್ಯಾವ ಎಲ್ಲಾ ವಿಡಿಯೋನು ಕೊಡ್ತೀವಿ ನಿಮಗ.
ಯಾವ್ಯಾವ ಉಪಕಾಲ ಅದಾವ ಚಲೋ ಹೇಳ್ರಿ.
ಎಲ್ಲ ಈಗ ಎಲ್ಲಾ ಚಲೋ ಅದಾವ್ರಿ ಸರ್.
HalluR, ಕೆಸರುಗೊಪ್ಪ ಎಲ್ಲ ಚಲೋದಾವ.
ಎಲ್ಲ ಎಲ್ಲಾ ಹಳಗಳು ಚಲೋ ಅದಾವ್ರಿ. HalluR ಚಲೋ ಐತಿ, ಕೆಸರುಗೊಪ್ಪ ಚಲೋ ಐತಿ, ಎಲ್ಲಾ ಚಲೋ ಅದಾವ. ಎಲ್ಲಾ ವಿಡಿಯೋಗಳು ಮಾಡ್ಕೊಂಡ್ ಬಂದೀವು.
ಗುರ್ಲಾಪುರ ಚಲೋ ಐತಿ, HalluR ಚಲೋ ಐತಿ, ಕೆಸರುಗೊಪ್ಪ ಚಲೋ ಐತಿ.
ನೀವು ಒಬ್ರು ಹೇಳ್ರಿ ಯಾವ ಚಲೋ.
ಮತ್ತು ಇವು ಜಮಖಂಡಿ ಪಾಠಗಳು ಎಲ್ಲ ಚೆನ್ನಾಗಿ.
ಈಗ ಏನು ಮಾಡೋರು ನೀವು?
ಈಗ ಏನಿಲ್ಲ, ಅದು ಸಂಬಂಧಪಟ್ಟವ್ರು ಬರೋ ತಕ ಇಲ್ಲಿ ಕುಂಡ್ರವ್ರ ನಾವು. ಅಲ್ಲಿ ತೋಟಕ್ಕೆ ಹೋಗ್ಯಾರ ಏನ್ ಮಾಡು, ಕುಡಿಯಾಕ ನೀರಿಲ್ಲ, ಇಲ್ಲೇ ಕೂತ್ ಬಿಡ್ತೀವಿ ನೀರ್ ನೋಡ್ಕೋತ್ರಿ.